ಮಾನಸ್ ಅವ್ರಿಗೆ ಹೋಗಲ್ಲ ಅಂತಿದ್ದು ಸರಿನಾ ತಪ್ಪಾ?
ತಪ್ಪು.
ಓಕೆ, ಹೆಂಗ್ ಯಾವ ತರ ಹೇಳ್ತೀರ?
ಒಂದ್ ಲೇಡಿಗೋಸ್ಕರ ಅವ್ರ ಮನೇಲಿ ಅಕ್ಕ ತಂಗಿಯರು ಇದಾರಲ್ವಾ, ಇವ್ರು ಹಾಗೆ ಅಲ್ವಾ? ಒಂದು ಗೇಮಿಗೆ ಬಂದಾಗ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ಬೇಕು.
ಅದು ತಪ್ಪೇ, ಅದು ತಪ್ಪೇ.
ಓಕೆ.
ಅವ್ರು ಮಾತಾಡಿದ್ದು ತಪ್ಪಾರ್ದು. ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಮಾಡ್ತಾರೆ ಅಲ್ಲಿ ಒಳಗಡೆ. ಅವ್ರು ಮಾತಾಡ್ಬಾರ್ದಿತ್ತು ಆತರ.
ಹೋಗಲೆ ಅಂತ ಅನ್ಬಾರ್ದು. As is a educated, he should not tell. Even ಅವ್ರಿಗೂ ಕೂಡ ಒಬ್ರು ಮಗಳಿದ್ದಾಳೆ, ಹೋಗೇಲೆ ಅಂತ ಹೇಳಂಗಿಲ್ಲ. She is uneducated or she's come from a poor family also. ಅದು ತಪ್ಪು ಸರ್. ಯಾವ್ದೇ ಆದ ಒಂದು ಹೆಂಗ್ಸಾಗ್ಲಿ, ಒಂದು ಹೆಣ್ಮಕ್ಳಿಗಾಗ್ಲಿ, ಎಲ್ಲಾರ್ಗು ಕೂಡ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಅವ್ರಿಗೆ ಆದಂತ ಒಂದು ಬೆಲೆನೂ ಇರುತ್ತೆ, ಅವ್ರಿಗೆ ನಾವು ಆ ರೆಸ್ಪೆಕ್ಟ್ ಕೊಡ್ಲೇಬೇಕು.
ಹೌದು. Okay, so lawyer Jagadish over. Okay, so Manas ಅವರ ಜಗದೀಶ್ಗೆ ಹೋಗಲಿ ಅಂತ ಅಂತಾರಲ್ಲ, ಇದಕ್ಕೇನ್ ಹೇಳ್ತೀರಾ?
ಅವರು ಮಾನಸ್ ಅವರು ಆಕ್ಟಿವಿಟಿ ಸ್ವಲ್ಪ ಅದೇ ತರ, ಅವ್ರ ಭಾಷೆಗಳು ಆ ಸೈಡ್ ಅದೇ ತರ.
ಓಕೆ.
ಇವ್ರು ಮಾತಾಡಿದಾರೆ, ಅದಕ್ಕೋಸ್ಕರ ಅವ್ರು ಮಾತಾಡಿದ್ದಾರೆ.
ಓಕೆ,
ಅದು ಒಂದೇ ಕಡೆ ಗೇಮಲ್ಲಿ ಬಂದಾಗ ಆ ತರ ಬರುತ್ತೆ. ಅದು ಇವರಿಬ್ರು ಹೊಂದ್ಕೊಂಡು ಹೋಗಿ ಮಾಡ್ಕೋಬೇಕು.
ಹೌದಾ?
ಇಲ್ಲ, ಹೆಂಗಸ್ರು ಕೂಡ ಅನ್ಬಾರ್ದು, ಗಂಡಸ್ರು ಕೂಡ ಯಾರ್ ಯಾರಿಗೂ ಹೋಗೇಲೇನು ಅನ್ಬಾರ್ದು, ಹೋಗಲೋನು ಅನ್ಬಾರ್ದು. ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು.
ಅವರು ಒಂದಂತಕ್ಕೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದ್ರಲ್ಲಿ ಅನ್ಬಾರ್ದಿತ್ತು. ಬಟ್ ಅಲ್ಲಿ ಕ್ಯಾಶುವಲ್ ಆಗಿದೆ ಬಿಗ್ ಬಾಸ್ ಅಲ್ಲಿ ನೋಡ್ತಿರಲ್ಲ.
ಓಕೆ ಮ್ಯಾಮ್, ಇವರು ಮಾನಸ ಜಗದೀಶ್ಗೆ ಹೋಗಲಿ ಅಂದಿದ್ದು ಹೆಂಗೆ, ಎಷ್ಟು ಸರಿ ಇದೆ?
ಎಷ್ಟು ಸರಿ, ನಮ್ಗೂ ಸ್ವಲ್ಪ ಬೇಜಾರಾಯ್ತು. ಆ ತರ ಮಾತಾಡ್ಬಾರ್ದು. ಅವರು ಕಾಮಿಡಿಯನ್ ಆಗಿರ್ಲಿ, ಯಾರೇ ಆಗಿರ್ಲಿ, ಜನರಲ್ ಸೋಷಿಯಲ್ ಆಗಿ ಇರ್ಬೇಕು. ಎಲ್ಲರೂ ಒಂದೇ ಅನ್ನೋ ರೀತಿಲಿ ಇರ್ಬೇಕಿತ್ತು ಅಂತ ನಮ್ಗೂ ಸ್ವಲ್ಪ ಬೇಜಾರಾಯ್ತು.
ಓಕೆ ಮ್ಯಾಮ್, ಅಲ್ಲಿ ಬಿಗ್ ಬಾಸ್ ಇರೋದೇ ಲವ್ ಮಾಡೋದು ಹೋಗೋದಕ್ಕ ಹೆಂಗೆ, ಯಾವ ತರ ಮ್ಯಾಮ್ ಅಲ್ಲಿ?
ಲವ್ ಅಂತ ಅಲ್ಲ, ಅವ್ರೇನೋ ಅಟ್ರಾಕ್ಷನ್ ತರ ಅಲ್ಲಿ ಹೋದ್ಮೇಲೆ ಯಾರಿಗೋ ಒಬ್ರು ಇಂಪ್ರೆಸ್ ಆದ್ರೆ, ಈಗ ದಿವ್ಯಾ ಫೇಮಸ್ ಆದ್ರಲ್ಲ, ಆ ತರ ತಿಳ್ಕೊಬಿಟ್ಟಿದ್ದಾರೆ. ಬಿಗ್ ಬಾಸ್ ಹೋದ್ರೆ ನಾವೇನೋ ಒಂದ್ ಡಿಫ್ರೆಂಟ್ ಆಗಿರ್ಬೇಕು ಅಂತ.
ಹೌದು, okay, thank you ma'am.
Okay, thank you.
ಇಲ್ಲ ಸರ್, ಇದು ರಾಂಗ್. Because ಅವ್ರು ಹೆಣ್ಮಕ್ಳನ್ನ ತರ ಭಯ ತರ ಇಲ್ಲ.
Okay, so ಇವಾಗ ಒಬ್ಬ ಹೆಣ್ಮಕ್ಳಿಗೆ ಅಷ್ಟು ಅನ್ನೋದು ಯಾವ ತರ ಇದೆ?
Like, it is wrong, so there is no rule that you have to scold girls.
ತಪ್ಪು ಅವ್ರದ್ದು. ಅವರು TRP ಗೋಸ್ಕರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಂಗೂ ಅದು ಇಷ್ಟ ಆಗಿಲ್ಲ.
ಒಬ್ಬ ಹೆಣ್ಮಕ್ಳಿಗೆ ಹೋಗಲಿ ಅನ್ನೋದು ಎಷ್ಟು ಸರಿ? ಅದು ಒಳಗಡೆ ಅಷ್ಟು ಜನ, ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ, ಎಷ್ಟು ಸರಿ ಅನ್ಸುತ್ತೆ ಇದು?
ಅದು ತಪ್ಪು. ನಾನು ಹೆಣ್ಣೆ, ಹೆಣ್ಮಕ್ಳಿಗೆ ಆ ತರ ಹೇಳ್ಬಾರ್ದು.
ಓಕೆ, ಬಿಗ್ ಬಾಸ್ ಇರೋದು ಲವ್ ಮಾಡಕ್ಕೆ ಅಂತಾನೆ ಅಲ್ಲೇ ಹೋಗ್ಬೇಕಾ? ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾ?
ಇಲ್ಲ ಸರ್, ನಾವ್ ಹೆಂಗೆ ಎಲ್ಲಿದ್ರು ನಾವ್ ನಾವಾಗೇ ಇರ್ತೀವಿ. ಆದ್ರೆ ಬಿಗ್ ಬಾಸ್ ಅನ್ನೋದು ಅದು ಅವ್ರಂತಾರೆ ನಾವ್ ಪ್ರೂವ್ ಮಾಡಕ್ ಬಂದಿದೀವಿ ಅಂತ. It's not like that. ನಾವ್ ಎಲ್ಲಿದ್ರು ನಾವ್ ನಾವಾಗೇ ಇರ್ಬೋದು ಸರ್.
ಓಕೆ.